ಹತ್ತು ರವಿವಾರ ಮಾನ್ಯ ಶ್ರೀ ಅನ್ನಸಮಣ್ಣ ಜೊಲ್ಲೆಯವರು ಮೂಡಲಿ ಶಾಸಕರಾದ ಶ್ರೀ ಬಾಲಸಿಂಗ್ ಅಕ್ಕೇ ನೇತೃತ್ವದಲ್ಲಿ ಕಿರಣ್ಕೆರೆ ಸಕ್ಕರೆ ಕಾರ್ಖಾನೆ ಎಲ್ಲ ನಿರ್ದೇಶಕರು ಮತ್ತು ಅವರಿಬ್ಬರ ನೇತೃತ್ವದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅದನ್ನು ಅದು ಗೊತ್ತದ ಜೊತೆಗೆ ಅವರ ಎಲ್ಲರೂ ಕೂಡಿ ಕೆಲಸ ಮಾಡ್ತೀವಿ ಆ ಕಾರ್ಖಾನೆ ಮೊದಲಿನ ಗತವ್ಯ ಬರುವಂತೆ ಮತ್ತೆ ಅದನ್ನು ಮಾಡಿ ತಾಲೂಕಿನ ಜಿಲ್ಲೆ ಜನರಿಗೆ ಒಂದು ಮಾದರಿ ಸಂಶೋಧನೆ ಮಾಡಿ ತೋರಿಸುವಂತ ಒಂದು ಗುರಿ ಅಂತ ನಮ್ಮ ಕೈಯಲ್ಲಿ ಕಿಚ್ಚು ತಿಂಗಳಿಂದ ಕೆಲವೊಂದು ವ್ಯತ್ಯಾಸಗಳಿಂದ ಬೇರೆ ಕಡೆ ಎಲ್ಲೆಲ್ಲೂ ಸಂಕಾಸವಾಗಿ ತೆಗೆಡಿ ನಾವು ನೋಡಿದು ಯಾರೂ ಮಾಡಲಾದ ಒಂದು ಮರೆಯಲ್ಲಿ ಬಂದು ಮತ್ತು ಶ್ರೀ ಅನ್ನಸೌದು ಅವರೆಲ್ಲ ವಿನಂಥ ಮಾಡಿದಾಗ ಅವರು ನಮ್ಮ ಭಿನ್ನವಾಗಿಕೊಂಡು ಆ ಕರ್ಕಂಡ ಮಾದರಿ ಸಂಶೋಧನೆ ಮಾಡುವಂಥ ಮಾತನ್ನು ನಮ್ಮೆಲ್ಲರಿಗೂ ಹೇಳಿದ್ದಾರೆ ಅಂತ ಈ ಮೂಲಕ ಇವತ್ತು ರವಿವಾರ ಹತ್ತು ಹತ್ತು ಆಗಸ್ಟ್ ಹಿರಣ್ಯೇಶ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಬಹುರಾಜ ಇದರ ಅಧ್ಯಕ್ಷರಾದ ಅಜ್ಜುಕಲ್ ರೆಡ್ಡಿ ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣ ಶೆಟ್ಟಿ ಮತ್ತೆಲ್ಲ ಎಲ್ಲ ನಿರ್ದೇಶಕ ಮೂಲ ಸದಸ್ಯರು ನಮ್ಮ ನೇತೃತ್ವ ಹೋಗುವುದು ನಾವು ಇರ್ಬೋದು ಅಥವಾ ಭರ್ಜನ್ ಇರ್ಬೋದು ಈ ಒಂದು ಸಕ್ಕರೆ ಕಾರ್ಖಾನೆ ಸುಮಾರು ಮೂರು ತಿಂಗಳಿಂದ ಏನು ವೈಮನಸ್ ಬಂದಿತ್ತೋ ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತು ಮತ್ತೆ ಸರ್ಕಾರಿ ಕಾರ್ಖಾನೆಯನ್ನು ಶ್ರೀ ಬೀರೇಶ್ವರ ಸಂಸ್ಥೆಯಿಂದ ಆರ್ಥಿಕ ನೆರವು ಕೊಟ್ಟು ಇದನ್ನು ಮುನ್ನಡೆಸುವಂತೆ ಕೇಳಿದಾಗ ನಾವು ಕೂಡ ಒಪ್ಪಿಕೊಂಡು ಇವತ್ತು ಮುಂದಿನ ದಿನಮಾನದಲ್ಲಿ ಮತ್ತೆ ಮೊದಲಿನಂತೆ ಈ ಕಾರ್ಯವನ್ನು ಪ್ರಾರಂಭ ಮಾಡಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಬೇಕು ಕಾರ್ಮಿಕರಿಗೆ ಸೇವೆಯನ್ನು ಕೊಡಬೇಕಂತ ವಿಚಾರ ಮಾಡಿ ನಾವಿಬ್ಬರೂ ಸೇರಿ ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ವಿಚಾರವನ್ನು ಮಾಡ್ತೀವಿ ಮೂರು ತಿಂಗಳ ಆದ ಘಟನೆಗಳನ್ನು ಈಗ ಆಡಳಿತ ಮಂಡಳಿಯರು ನಾವು ಕೂಡ ಮರೆತು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ಮ ಕಟಾವ್ ಗ್ಯಾಂಗ್ ಇರ್ಬೋದು ಅಥವಾ ಒಂದು ರಿಪೇರಿ ಖರ್ಚು ಕೂಡ ಇರ್ಬೋದು ಹಾರ್ವೆಸ್ಟಿಂಗ್ ಕಾಂಟ್ರಾಕ್ಟ್ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಇರ್ಬೋದು ಎಲ್ಲ ಕೂಡ ಅಡ್ವಾನ್ಸ್ ಕೊಟ್ಟು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಲು ನಾವು ಒಪ್ಪಿದ್ದೇವೆ ಇದರಂತೆಯೇ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಆದರೆ ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬರಲಿ ಮುಂದಿನ ದಿನ ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಸೇರಿ ನಡ್ಕೊಳ್ಳೋಣ ಅಂತ ನಾನು ಅವ್ರಿಗೂ ಕೂಡ ವಿನಂತಿ ಮಾಡಿದಾಗ ಅವ್ರಿಗೂ ಕೂಡ ಒಪ್ಪಿ ಬಾಲ್ಚಂದ್ರ ಜಾಖ ನಾವು ಇಲ್ಲಿ ನೇತೃತ್ವದಲ್ಲಿ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ ಹಿಂದಿನ ಮೂರು ತಿಂಗಳು ಹಿಂದ್ಗಡೆ ಒಂದು ಕಾಣಬೇಕಂತ ಕನಸನ್ನು ಕಂಡಿದ್ದೀವಿ ಅದರಂತೆ ಈ ಮತ್ತೆ ಈಗ ಒಂದು ಎರಡು ತಿಂಗಳಲ್ಲಿ ರಾತ್ರಿ ಹಾಗೆ ಅನ್ನೋದೇ ಇದನ್ನು ವ್ಯವಸ್ಥಿತವಾಗಿ ರಿಪೇರಿ ಮಾಡಿ ಹತ್ತುವರೆ ಸಾವಿರ ಕೆಪಾಸಿಟಿಯ ಒಂದು ಸಕ್ಕರೆ ಕಾರ್ಖಾನೆ ಒಂದು ಲಕ್ಷ ಐವತ್ತು ಸಾವಿರ ಲೀಟ್ರ್ ಇಥೆನಾಲ್ ಪ್ಲ್ಯಾಂಟ್ ಮತ್ತು ಹದಿನೆಂಟು ಮೆಗಾವಾಟ್ ಇದ್ದಿದ್ದನ್ನು ಒಂದು ಮೂವತ್ತಾರು ಮೆಗಾವಾಟ್ ಪೂಜೆಯನ್ನು ನಡೆಸಲು ಈಗಾಗಲೇ ಸಂದಿಗೋಗಿ ಎಲ್ಲರೂ ಕೂಡ ತಯಾರಿಯನ್ನು ಇದ್ದೀವಿ